ಸಹಕಾರಿ ರಂಗದ ಇಲ್ಲಿರ್ತಕ್ಕಂಥ ಸಾಕಷ್ಟು ಇವತ್ತು ಮಂತ್ರಿಗಳು ಭಾಗವಹಿಸಿದರು, ಜನ ಕೂಡ ಭಾಗವಹಿಸಿದರು. ಸಹಕಾರಿ ರಂಗವನ್ನು ಸಂಪೂರ್ಣ ಹಾಳಿಗೆ ಹಚ್ಚಾರ. ಯಾಕಂದರೆ ಈಗ ನಮ್ಮ ಬೆಳಗಾವಿ ಜಿಲ್ಲೆದಾಗ ರಗಡ್ ಸಕ್ಕರೆ ಕಾರ್ಖಾನೆಗಳು, ಈಗ ಮಾರ್ಕಂಡೆ ಉದಾಹರಣೆ ಇರ್ಬೋದು, 200 ಕೋಟಿ ರೂಪಾಯಿ ಸಾಲ, ಮತ್ತು MK Hubballi, Sankeshwar, ಇದು 300-400 ಕೋಟಿ ರೂಪಾಯಿ ಲೂಟಿ ಮಾಡಿ ಸಹಕಾರಿ ರಂಗವನ್ನು ಹಾಳಿಗೆ ಹಚ್ಚಾರು, APMCಯನ್ನು ಹಾಳಿಗೆ ಹಚ್ಚಾರು, ಸರ್ಕಾರಿ ಶಾಲೆಗಳನ್ನ ಕೂಡ ಇವತ್ತು ಹಾಳಿಗೆ ಹಚ್ತಕ್ಕಂಥ ಪರಿಸ್ಥಿತಿ ಆಗತಿ. ಸರ್ಕಾರಿ ಅನ್ನುವಂಥದ್ದು ಇವತ್ತು ಸಾಕಷ್ಟು ಸಂಸ್ಥೆಗಳನ್ನ ಹಾಳು ಮಾಡ್ತಕ್ಕಂಥ ಚಟುವಟಿಕೆ ಒಳಗೆ ಸಾಕಷ್ಟು ರಾಜಕಾರಣಿಗಳು ಕೂಡ ಅದಕ್ಕೆ ಮುಖಂಡರಾಗಿ ಕೂಡ ಅವ್ರ ಜವಾಬ್ದಾರಿ ಇದ್ದವ್ರದವರು. ಅವ್ರಿಗೆಲ್ಲ ಇದ್ದಾಗೂ ಕೂಡ ಯಾಕೆ ಅವು ಹಾಳಿಗೆ ಹತ್ತತ್ತಾವು, ಸಹಕಾರಿ ರಂಗ ಹಾಳಿಗಾಗತ್ತೈತಿ ಅನ್ನುವಂಥ ಕಲ್ಪನಾ ಇಲ್ಲದ ಕಾರಣಕ್ಕೆ ಇವತ್ತು ಜನ ಜಾಗೃತಿ ಮೂಡಿಸ್ತಕ್ಕಂಥ ಈ ಸಪ್ತಾಹ ಕಾರ್ಯಕ್ರಮದಾಗ ನಾವೆಲ್ಲ ಜನರಿಗೆ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ಭ್ರಷ್ಟ ರಾಜಕಾರಣಿಗಳನ್ನ ಈ ಸಹಕಾರಿ ರಂಗಗಳಿಗೆ ಕರ್ಕೋಕೆ ಹೋಗ್ಬೇಡ್ರಿ, ಅದನ್ನೆಲ್ಲ ಹಾಳಿಗೆ ಹಚ್ತಾರ ಅನ್ನುವಂಥದ್ದನ್ನು ಸಂದೇಶ ಕೊಡಲಿಕ್ಕೆ ಇವತ್ತು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸೋನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.